ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹನು ನಾ ಸಹಿಸಲಾರೆ, ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ. ಇದೇನಿದು, ಈ ದರಿದ್ರದಳು ಆರಾಮ ಕುಕ್ಕೊಂಡು ಹಾಡು ಹೇಳ್ತಾ ಇದ್ದಾಳೆ. ಹಾಂ, ಅವಳೆಲ್ಲಿ ಹೋದ್ಲು ಮಂಜಿ? ಹಾಂ, ನೀ ಹೂವಾದರೆ ನಾನು ಪರಿಮಳವಾಗಿ. ಸಾಕ್ ಸಾಕ್ ಹಾಡು ಹೇಳಿದ್ದು. ಹಾ, ಇಲ್ಲಿ ಯಾರೂ ನಿನ್ನ ಹಾಡು ಕೇಳಾರಿಲ್ಲ. ಹೋಗಿ ಆತ ನಮ್ಮ ಮೈ ಬಗ್ಸಿ ಕೆಲಸ ಮಾಡು. ಹಾ, ಏನ್ ಕೆಲಸ ಇಲ್ವೇನು? ಹಾಡು ಹೇಳ್ಕೊಂಡು ಕುಕ್ಕೊಂಡಿದ್ಯಲ್ಲ. ಓ ಅತ್ತೆ, ನೀವು ನಿನ್ನೆ ಸಾಯಂಕಾಲ ಎಷ್ಟೊತ್ತಿಗೆ ಬಂದ್ರಿ ಊರಿಂದನ? ನಾನು ನೋಡ್ಲೇ ಇಲ್ಲ, ಕತ್ಲಾಗಿತ್ತೇನಮ್ಮ ಅಲ್ವೇ? ನಾನು ಯಾವಾಗ್ಲೋ ಬಂದೆ, ನಿನ್ಗೇನು ಅದನ್ನ ಕಟ್ಕೊಂಡು? ಯಾಕೆ ಏನು ಕೆಲಸ ಇಲ್ವೇ ನಿನ್ಗೆ? ಹಾ, ಹಿಂಗ್ ಕುಕ್ಕೊಂಡಿದ್ಯಾ ಆರಾಮಾಗಿ ಹಾಡು ಹೇಳ್ಕೊಂಡು? ಅಲ್ಲ, ಕೆಲಸ ಐತೆ, ಮಾಡ್ತೀವಿ. ಈಗ ಹೋದ್ ವಿಷಯ ಏನಾಯ್ತು? ನಿನ್ ತವ್ರ ಮನೆ ವಿಷಯ? ಹ್ಮ್, ಆಸ್ತಿ ಭಾಗ ಕೊಟ್ಟಿರೋದು ನಿಜ ತಾನೆ? ಕೇಳ್ಕೊಂಬಂದ್ರ? ಹಾ, ನಾನು ಹೇಳಿದ್ರೆ ನಂಬ್ತಾ ಇರ್ಲಿಲ್ಲ ತಾನೆ? ಆ ಈಗ ನಮ್ಮ ತವ್ರ ಮನೆ ಆಸ್ತಿ ಕಟ್ಕೊಂಡು ನಿನಗೇನಾಗ್ಬೇಕಾಗೈತೆ? ನೀನ್ ಯಾಕೆ ಕುಕ್ಕೊಂಡಿದ್ಯಾ ಹೇಳು? ಹೋಗಿ ಎದ್ದೋಗಿ ಬದುಕ್ ಮಾಡೋಕ್ ಯಾತನಲ್ಲ. ಹಾ, ಅಯ್ಯೋ ಅತ್ತೆ, ಎಲ್ಲ ಕೆಲಸ ಮುಗ್ದೈತೆ. ಅಡಿಗೆ ಮನೆಗೆ ಒಂದಿಷ್ಟು ನೆಲ ಎಲ್ಲ ಒರೆಸ್ಬೇಕು, ಅದು ನಮ್ಮ ಮಂಜಿ ಮಾಡ್ತಾ ಇದ್ದಾಳೆ. ಹಾ, ನೀನ್ ಆರಾಮ ಕುತ್ಕೊಳಕ ನಾನ್ ಮಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ನಾನು ಇಷ್ಟೊತ್ತು ಕೆಲಸ ಮಾಡಿ ಕುತ್ಕೊಂಡಿದ್ದೀನಿ, ಸಾಕಾಯ್ತು ಅಂತಾನೆ. ಹ್ಮ್, ಯಾಕತ್ತೆ? ಅಯ್ಯೋ ಅಯ್ಯೋ ಅಯ್ಯೋ, ಈ ಮಂಜಿಗೇನ್ ತಲೆಗೆಲೆ ಕೆಟ್ಟಿತ್ತು ಹೆಂಗೆ? ಹಾ, ಇವಳು ಹೇಳಿದ ಕೆಲಸ ಮಾಡ್ತಾ ಇದ್ದಾಳೆ, ಇವಳು ಆರಾಮ ಕುಂಡಿಸಿ ಆ ಪಿಳ್ಳೆ ಕೆಲಸ ಮಾಡ್ತೈತಲ್ಲ ದೇವನಂತದು. ನಾನು ಏನ್ ಹೇಳಿದ್ದೆ, ಏನ್ ಕತೆ? ಈ ಪಿಳ್ಳಿ ಇಲ್ಲಿ ಬಂದು ಏನ್ ಮಾಡ್ತೈತೆ? ಅಯ್ಯೋ, ನನ್ಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ಅತ್ತೆ ಅತ್ತೆ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಊಟಕ್ಕೆ ಕೊಡ್ಬೇಕಾ ಅಥವಾ ಏನು ಕಾಪಿ ಗಿಪಿ ಏನೋ ನಮ್ ಕಾಸು ಕೊಡ್ಬೇಕಾ? ನನಗೇನು ಬೇಡ, ಹೋಗ್ ನೀನು. ಹಾ, ಎಲ್ಗ ಹೋಗ್ಬೇಕು ಅಂದಲ್ಲ? ಇಲ್ಲತ್ತೆ, ನಾನು ಎಲ್ಗ್ ಹೋಗ್ಲಿ? ಎಲ್ಗೂ ಹೋಗಲ್ಲ ನಾನು. ಸುಸ್ತಾಗಿತ್ತು, ಅಡಿಗೆ ಪಡಿಗೆ ಮಾಡಿ ಅದಕ್ಕೆ ಕುಕ್ಕೊಂಡಿದ್ದೆ ಅಷ್ಟೇನೆ. ನಾನು ಎಲ್ಲಿಗೆ ಹೋಗೋಣ? ಎಲ್ಗೋ ಹೋಗ್ಬೇಕು ಅಂತಕ್ಕೆ ಗಂಡ ಬರಕ್ಕೆ ಹೇಳವನೇ, ಅಲ್ಲೇನೋ ಕೆಲಸ ಐತೆ ಅಂತ ಹೇಳ್ತಿದ್ದಲ್ಲ, ಹೋಗು. ಮನೆಗೆ ಒಂದೆರಡು ಕಾಯಿ ಬೇರೆ ಇಲ್ಲ, ಒಂದ್ ಐದಾರ ಕಾಯಿ ಕೇಳಿಸ್ಕೊಂಬರೋಗ್ ನಿನ್ ಗಂಡಂತ ಹೊಲ್ತಕ್ ಹೋಗಿ. ಹೌದಾತೆ, ನಾನೊಬ್ಳೆ ಹೋಗ್ಲಾ? ಮಂಜಿನ ಕರ್ಕೊಂಡು ಹೋಗ್ಲಾ? ಏನು ಬೇಕಾಗಿಲ್ಲ, ಅವಳು ನೆಲ ಒರೆಸ್ತಾ ಇದ್ದಾಳೆ ತಾನೆ, ಎಲ್ಲನ ಒರೆಸ್ಲಿ ಒಂದ್ ಕಡೆಯಿಂದನ. ನೀನು ಹೋಗಿ ನಿನ್ ಗಂಡಂತಾಗೆ ಕಾಯಿ ಕೀಳಿಸ್ಕೊಂಡು ಹಂಗೆ ಒಂದ್ ಐದಾರ ಎಳ್ನೀರುನು ಕೀಳಿಸ್ಕೊಂಡು ತಾಂಬ ಹೋಗು ಹೋಗು. ಸರಿ ಅತ್ತೆ, ಆಯ್ತು, ಹೋಗಿ ತಗೊಂಬರ್ತೀನಿ. ಹಾ, ನೀವು ಹೋಗಿ ಕುತ್ಕೊಂಡಿರ್ರಿ ಆರಾಮಾಗಿ. ಹೋಗಿ ಹೋಗು. ಹ್ಮ್, ಸದ್ಯ ತೊಲಗಿಳಲ್ಲ ಇದ್ದರಿದ್ರದಾಳ. ಹ್ಮ್, ಆ ಮಂಜಿಗೆ ಮಕ್ಕು ಇತ್ತೀನಿ ಇರು. ನಾನು ಹೇಳಿದ್ದೇನು, ಇವಳು ಮಾಡ್ತಾ ಇರೋದೇನು? ಹಾ, ಏ ಮಂಜಿ, ಏ ಮಂಜಿ, ಏನತ್ತೆ ಕರೆದಿದ್ದು? ಎಲ್ಲಿಗೆ ಹೋಗಿದೆ ಇಷ್ಟೊತ್ತಿನ ತಕನ? ಹಾ, ಏನ್ ಬೇಕಾಗಿತ್ತು? ನನಗೇನು ಬೇಕಾಗಿಲ್ಲ, ನೀನೇನ್ ಮಾಡ್ತಾ ಇದೀಯ ಮನೆಗೆ ಸೇರ್ಕೊಂಡು? ಹಾ, ಏನಿಲ್ಲ, ನೆಲ ಒರೆಸ್ತಾ ಇದ್ದೆ ಅತ್ತೆ. ಹಾ, ನೆಲ ಒರೆಸ್ತಾ ಇದ್ದೆ. ಹಾ, ಅಲ್ಲ, ಮೂದೇವಿ ಕುತ್ಕೊಂಡಿದ್ದಾಳೆ, ನೀನು ನೆಲ ಒರೆಸ್ತಾ ಇದೆಯಲ್ಲೇ. ಅವಳು ಹೇಳಿದ ಕೆಲಸ ಮಾಡು ಅಂತ ನಾನು ಇಲ್ಲಿ ಕರ್ಕೊಂಬಂದಿದ್ದು. ಮಾಡಬೇಡ, ಅವಳನ್ನ ಮನೆಯಿಂದ ಆಚೆಗೆ ಹಾಕು, ಅವಳು ನಿನ್ ಜೊತೆಗೆ ಇರಬಾರ್ದು, ಅವಳು ಏನೇ ಹೇಳಿದ್ರು ಅವಳಿಗೆ ಅದಕ್ಕೆ ವಿರುದ್ಧ ಮಾಡು ಅಂತ ಹೇಳಿ ಹೇಳಿದ್ರೆ ನೀನೇನೇ ಮಾಡ್ತಾ ಇದ್ಯಾ? ಅವಳ ಮಾತು ಕೇಳ್ತಾ ಇದೆಯಲ್ಲೇ ನೀನು. ಹಾ, ನಿನ್ಗೇನ್ ಬುದ್ಧಿದ್ಯಾ ಐತೋ ಇಲ್ವೋ ನಿನ್ ತಲೆಗೆ? ಹಾ, ನಾನು ನಿನ್ನೇನೇ ಕರ್ಕೊಂಬಂದಿದ್ದು. ಯಾಕತ್ತೆ ಹಂಗಂತೀರಾ? ಶ್ರೀದೇವಿ ಅಕ್ಕನ ಬಗ್ಗೆ ಹಂಗೆಲ್ಲ ಮಾತಾಡ್ಬೇಡ್ರಿ. ಅವರು ತುಂಬಾ ಒಳ್ಳೆಯವ್ರು ಗೊತ್ತಾ? ನೀವ್ ಅಂದ್ಕೊಂಡಿರೋ ತರ ಕೆಟ್ಟವ್ರೇನು ಅಲ್ಲ. ಮನೆಗೆ ಒಳ್ಳೇದಾಗ್ಬೇಕು ಅಂತಾನೆ ಪಾಪ ಎಷ್ಟು ಕಷ್ಟ ಪಡ್ತಾ ಇದಾರೆ. ನೀವೇನೇ ಕಿತಾಪತಿ ಮಾಡಿದ್ರು ಅವ್ರೊಂದಿಷ್ಟು ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ನಗ್ನಾಗ್ತಾನೆ ಎಲ್ಲ ಕೆಲಸನೂ ಮಾಡ್ತಾ ಇದಾರೆ. ಹಾ, ನೀವು ಸುಮ್ನೆ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ ಅತ್ತೆ. ಹಾ, ಅಯ್ಯೋ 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 ಅಯ್ಯೋ, ಬಂದು ಒಂದೂವರೆ ತಿಂಗಳಾಯ್ತೇನೋ ಇವಳು ಬಂದು. ಹಾಲೇನೇ ಅವಳ ಬಗ್ಗೆ ಇಂಥದ್ದು ಹೇಳ್ತಾ ಇದ್ದಾಳಲ್ಲ. ಒಳ್ಳೆಯವಳು ಒಳ್ಳೆಯವಳು, ಒಳ್ಳೆ ಬುದ್ಧಿ ಐತೆ, ಈ ಮನೆಗೋಸ್ಕರ ಕಷ್ಟ ಪಡ್ತಾ ಇದ್ದಾಳೆ ಅವಳು ಅಂತಾನ. ಇವಳು ಮರಳು ಮಾಡ್ಬಿಟ್ಲಾ ಮೂದೇವಿ. ಅಯ್ಯೋ ಅಯ್ಯೋ ಅಯ್ಯೋ, ಇದು ದೊಡ್ಡ ಮೂದೇವಿ. ನಾನು ಇವಳನ್ನ ಏನು ಅಂದ್ಕೊಂಡಿದ್ದೆ ಆ ಟೌನ್ನಾಗೆ ಹುಡುಗನ ಜೊತೆಗೆ ಜಗಳ ಮಾಡ್ಬೇಕಾದ್ರೆ. ನನ್ನ ಮಗುಗೆ ಇವಳೇ ಸೂಕ್ತ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ, ಜೋರ್ ಮಾಡ್ತಾಳೆ, ಬಾಯಿನೂ ಜೋರಾಗೈತೆ ಅಂತಾನ. ಹ್ಮ್ ಹ್ಮ್ ಅವಳೇನೋ ಹೇಳಿದ್ಲು ಪುಂಗುದ್ಲು ಅಂತಾನ, ಅದನ್ನೇ ನಿಜ ಅನ್ಕೊಂಡು ಇದ್ ನೋಡಿ ಹೆಂಗ ಆಡ್ತೈತಿ. ಅಯ್ಯೋ, ನಾನು ಅಷ್ಟೆಲ್ಲ ಹೇಳಿದೀನಿ, ಇನ್ನು ಇದಕ್ಕೆ ಒಂದೀಟು ಬುದ್ಧಿ ಬಂದಿಲ್ಲ. ಹ್ಮ್ ಅಯ್ಯೋ, ಹಿಂಗಾದ್ರೆ ನನ್ನ ಕತೆ ಏನು? ನಾನು ಇವಳನ್ನ ಮದುವೆ ಮಾಡ್ಕೊಂಬಂದು ತಪ್ಪು ಮಾಡ್ದೆ. ಆ ಪೆದ್ದನ ಮಗನಿಗೆ ಯಾಕೆ ಮದುವೆ ಮಾಡ್ಬೇಕಾಗಿತ್ತು ಸುಮ್ ಸುಮ್ಮನೆ? ಹಾ, ಏನೋ ನನಗೆ ಉಪಯೋಗಕ್ಕೆ ಬರ್ತಾಳೆ, ಆ ಮೂದೇವಿ ಸರಿಯಾಗಿ ಬುದ್ಧಿ ಕಲಿಸ್ಬೋದು ಅಂತಾನ. ನಾನು ಏನೇನೋ ಆಸೆ ಇಟ್ಕೊಂಡು ಸುಂದ್ರನಿಗೆ ಗಂಟ ಹಾಕೊಂಡು ಕರ್ಕೊಂಬಂದ್ರೆ ಈ ಮೂದೇವಿ ನೋಡಲಿ, ಹಾ, ಅವನಿಗಿನ್ನ ಪೆದ್ದಿ ಥರ ಆಡ್ತೈತಿ. ಅತ್ತೆ ಅತ್ತೆ ಏನು ಯೋಚನೆ ಮಾಡ್ತಾ ಇದ್ದೀರಾ? ಹಾ, ನೀವು ಸುಮ್ಮನೆ ಏನೇನೋ ಕೆಟ್ಟಾಗಿ ಯೋಚನೆ ಮಾಡಬೇಡಿ. ಹಾ, ಅವಕ್ಕ ತುಂಬಾ ಒಳ್ಳೇದು, ನೀವು ಅರ್ಥ ಮಾಡ್ಕೊಂಡು ಹಾ, ಸೊಸೆ ಅಂತ ಹೇಳಿ ಸ್ವೀಕರಿಸಿ. ಹಾ ಹಾ ನೀವು ಚೆನ್ನಾಗಿರ್ರಿ, ನಾನು ಅವಕ್ಕನ ನೋಡ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತೀವಿ. ಸುಮ್ಮನೆ ದ್ವೇಷ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಪಾಪ ಒಳ್ಳೆಯವರು. ಹಾ, ನಾನು ನೀವು ಹೇಳಿದಾಗ ಅಷ್ಟೊಂದು ಕೆಟ್ಟವರ ಅಂತ ಹೇಳಿ ಅಂದ್ಕೊಂಡಿದ್ದೆ. ನೀವು ಮದ್ವೆಗೂ ಮುಂಚೆಲ್ಲ ಹೇಳಿದ್ರಲ್ಲ, ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಮನೆಯಿಂದ ಓಡಿಸಿದ್ಲು ಅಂತಾನ. ನನಗೆ ಸಿಟ್ಟು ಬಂದಿತ್ತು ಅವ್ರ ಮೇಲೆ. ಈಗ ಗೊತ್ತಾಗ್ತಿದೆ ಅದೆಲ್ಲ ಯಾಕಾಯ್ತು ಅಂತಾನ. ಅಯ್ಯೋ ಅಯ್ಯೋ ಅಯ್ಯೋ, ಲೇ ಮಂಜಿ, ನಿನ್ಗೇನ್ ಬುದ್ಧಿದ್ಯಾ ಐತೆ ಇಲ್ವೇ? ಹಾ, ನಾನು ಹೇಳಿದ್ದೇನು, ನೀನೇನ್ ಮಾಡ್ತಾ ಇದ್ಯಾ, ಏನ್ ಕತೆ? ಅವಳು ಒಳ್ಳೆಯವಳು ಅಂತ ಹೇಳಿ ನಿನಗೆ ನಂಬಿಕೆ ಬಂತ ಬಿಡ್ತಾ ಇಷ್ಟು ಬೇಗ? ಹಾ, ಅವಳು ಎಂತವಳು ಉಸಿರು ಒಳ್ಳೆ ಅಂತ ನಿನಗೆ ಗೊತ್ತಿಲ್ಲ, ಮಾತಲ್ಲೇ ಮರಳು ಮಾಡ್ಬಿಡ್ತಾಳೆ, ನಂಬಕ್ ಹೋಗ್ಬೇಡ ಅವಳ ಮಾತ ಯಾವ್ದನು ಅಂತಾನ. ನಾನು ಹೇಳಿದೀನಿ ತಾನೆ, ನೀನು ಹಳ್ಳಕ್ ಬಿದ್ಬಿಡ್ತೀಯೇನೆ, ಬುದ್ಧಿವಂತೆ ಅಂತ ತಿಳ್ಕೊಂಡಿದ್ನಲ್ಲೇ ನಿನ್ನೇನನ? ಹಾ, ನೀನು ಇಷ್ಟೊಂದು ಅಡ್ಡಿ ಆಗ್ತೀಯ ಅಂತ ನಾ ಅಂದ್ಕೊಂಡಿರ್ಲಿಲ್ಲ ಬಿಡು. ಹಾ, ಅಯ್ಯೋ ಅತ್ತೆ, ನಾನೇನ್ ದಡ್ಡಿ ಅಲ್ಲ, ನೀವೇ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ನಿಮ್ಗೆ ಏನು ಅಂತನ ಅರ್ಥ ಆಗಿಲ್ಲ. ನಿಮ್ಗೆ ಇಷ್ಟ ಇಲ್ಲದೆ ಇರೋ ಮದುವೆ ಆಗ್ ಬಂದ್ರು ಅಂತ ಹೇಳಿ ಹೇ, ಸಿಟ್ಟು ಅಲ್ವಾ? ನೀವು ನೋಡಿರೋ ಹೆಣ್ಣಲ್ವಾ ಅಲ್ಲ ಅಲ್ವಾ ಶ್ರೀದೇವಿ ಅಕ್ಕ? ಅದಕ್ಕೆ ನಿಮ್ಗೆ ಸಿಟ್ಟು, ಈ ಮನೆಯಿಂದ ನಾವು ಓಡಿಸ್ಬೇಕು ಅಂತಾನ. ಹಾ, ಅದಕ್ಕೆ ಪ್ಲಾನ್ ಮಾಡಿ ಏ, ನಾನೊಂದಿಟ್ಟು ಜೋರ್ ಮಾಡ್ತೀನಿ, ಅವಳಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಮಗುಗೆ ಮದುವೆ ಮಾಡ್ಕೊಂಬಂದ್ರಿ. ಹಾ, ನಾನು ನೀವು ಹೇಳ್ದಾಗ ನಿಜಾನೇ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಇಲ್ಲಿ ಬಂದು ಅವ್ರ ಜೊತೆ ಸ್ವಲ್ಪ ದಿನ ಇದ್ಮೇಲೆ ನನ್ಗೂ ಗೊತ್ತಾಯ್ತು ಅವ್ರೇನು ಎಂತ ಎಂತವ್ರು ಅಂತಾನ. ಹ್ಮ್ ಸುಮ್ನೆ ದ್ವೇಷ ಮಾಡೋದ್ ಬಿಟ್ಟು ಪ್ರೀತಿಯಿಂದ ನಡ್ಕೊಳ್ರಿ, ನಿಮ್ಗೂನು ಒಳ್ಳೇದು, ಹ್ಮ್ ರಾಣಿಗೂನು ಒಳ್ಳೇದು. ಹಾ, ಅವಾಗ ಎಲ್ಲರೂ ಖುಷಿಯಾಗಿರ್ಬೋದು. ಹಾ, ನೀವು ಸುಮ್ನೆ ಏನೇನೋ ಕೆಟ್ಟ ಯೋಚನೆ ಮಾಡ್ಬೇಡಿ. ಅವ್ರನ್ನ ಈ ಮನೆಯಿಂದ ಓಡಿಸ್ಬೇಕು ಅಂತ ನೀವೇನೇನ್ ಮಾಡಿದಿರಾ ಅಂತನ ಆ, ನಮ್ಗೆ ಎಲ್ಲನ ಶ್ರೀದೇವಿ ಅಕ್ಕನೇ ಹೇಳಿದ್ರು. ಹಾ, ಪಾಪ ಅವ್ರೆಷ್ಟು ಕಷ್ಟ ಅನುಭವಿಸಿದಾರೆ ಈ ಮನೆಗೆ ಬಂದು. ಏಯ್ ಮಂಜಿ, ಏನ್ ಮಾತಾಡ್ತಾ ಇದ್ಯಾ? ಅವಳು ಒಳ್ಳೆಯವಳ ನಿನಗೆ? ಬಂದು ಎರಡ್ ತಿಂಗಳಿಗೆ ಒಳ್ಳೆಯವಳ ಮಂಗ ಆಗ್ಬಿಡ್ತಾ? ಅವಳ ಮಾತು ನಂಬೇಡ ಕಣೆ. ಅವಳನ್ನ ಮನೆಯಿಂದ ಆಚೆಗೆ ಹಾಕಕ್ಕೆ ನಾವೆಲ್ಲ ಪ್ಲಾನ್ ಮಾಡಿರೋದು, ಅವಳೇ ನಮ್ಮನ್ನ ಪ್ಲಾನ್ ಮಾಡಿ ಆಚೆಗೆ ಹಾಕಿದ್ದು. ಹಾ, ಅವಳು ಸುಳ್ಳು ಹೇಳ್ತಾ ಇದ್ದಾಳೆ. ಅವಳ ಮಾತು ನಂಬ್ಕೊಂಡು ನನ್ನ ಮೇಲೆ ಜೋರ್ ಮಾಡ್ತಾ ಇದ್ದೀನಿ. ಹಾ, ಇನ್ನ ನಾನು ಮದ್ವೆ ಮಾಡ್ಕೊಂಡ್ ಬಂದಿರೋದು ನನ್ನ ಮಗುಗೆ. ಹಾ, ನಾನು ಹೇಳ್ದಂಗೆ ಕೇಳ್ತೀಯ ಅಂತಾನ. ಅವಳು ಹೇಳಿ ಅವಳು ಹೇಳಿದ ಮಾತನ್ನ ಕೇಳಲಿ ಅಂತ ಅಲ್ಲ. ಹಾ, ನಿನಗೇನ್ ಬುದ್ಧಿಗಿದ್ಯಾ ಐತೋ ಇಲ್ವೋ? ಹಾ, ಈ ಮನೆ ಆಸ್ತಿನ ಹೊಡಿಬೇಕು ಅಂತ ಮಾಡ್ಯವಳೆ, ನಮ್ಮನ್ನೆಲ್ಲ ಬೀದಿಗೆ ತರಬೇಕು ಅಂತ ಮಾಡ್ಯವಳೆ ಮೂದೇವಿ. ಹಾ, ಅವಳನ್ನ ಬುದ್ಧಿ ಕಲ್ಸಿ ಮನೆಯಿಂದ ಆಚೆಗೆ ಹಾಕಿ ಅಂತಂದ್ರೆ ನನಗೆ ಬುದ್ಧಿ ಹೇಳಕ್ ಬತ್ತೀಯ? ಹಾ, ಅಯ್ಯೋ ಅತ್ತೆ, ಹಂಗೆಲ್ಲ ಏನೂ ಇಲ್ಲ. ಯಾರನ್ನೂ ಮನೆಯಿಂದ ಆಚೆಗೆ ಹಾಕಿ ತನ್ನ ತಾನ ಆಸ್ತಿ ಎಲ್ಲ ಹೊಡಿಬೇಕು ಅನ್ನೋ ಪ್ಲಾನ್ ಏನೂ ಇಲ್ಲ ಅವ್ರಿಗೇನು. ಎಲ್ಲರೂ ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನೋದಿರೋದು ಅವ್ರಿಗೆ. ನೀವೇ ಸುಮ್ಮನೆ ಅವ್ರ ಮೇಲೆ ಇಲ್ದಿರೋ ದ್ವೇಷ ಮಾಡ್ತೀರಾ ಅಷ್ಟೇನೆ. ಹಾ, ನೀವು ಆ, ರಾಣಿ ಈ ಲವ್ವರ್ ತರ ಲೆಟರ್ ಬರ್ದಿರೋದೆಲ್ಲನ ಹೇಳಿದ್ರು. ಪಾಪ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ. ಹಾ, ಮನೆಯಿಂದ ಆಚೆಗೆ ಹೋಗ್ಸ್ಕರ ಆಚೆಗೆ ಹಾಕಕ್ಕೋಸ್ಕರ ಈ ತರ ಲವ್ವರ್ ತರ ಹುಡುಗನ್ ತರ ಪತ್ರ ಬರ್ದ್ಬಿಟ್ಟು ಇಬ್ರು ಗಂಡ ಹೆಂಡತಿಗೂ ಇಬ್ರಿಗೂ ಜಗಳ ತಂದಿಕ್ಕಿದ್ಲಲ್ಲ ನಿಮ್ ಮಗಳು ರಾಣಿ. ಹಾ, ಇದು ತಪ್ಪಲ್ವಾ? ಅದಕ್ಕೆ ತಾನೇ ರಾಣಿನ ಆರ್ ತಿಂಗಳು ತವ್ರ ಮನೆಗೆ ಬರ್ದಂಗೆ ಆಚೆಗಿಟ್ಟಿದ್ದು ಮಾವ. ಹಾ, ಅದನ್ನೆಲ್ಲ ಹೇಳ್ದಲೇನೆ ಆ ಪ್ಲಾನ್ ಮಾಡಿ ಹೊರಗೆ ಹಾಕಿದ್ಲು, ಮನೆಯಿಂದ ಆಚೆಗೆ ಹಾಕಿದ್ಲು ನನ್ನೂ ನನ್ನ ಮಗಳೂನು ಅಂತನ ಹೇಳಿದ್ರಲ್ಲ ಅತ್ತೆ. ಹಾ, ಇದು ತುಂಬಾ ಮೋಸ ತಾನೇ. ಇರೋದು ಏನ್ ಸತ್ಯ ಅಂತ ಹೇಳ್ಬೇಕು ತಾನೇ ನನ್ನ ಹತ್ರ. ನಾನು ನೀವ್ ಹೇಳಿದ್ದೆ ನಿಜ ಅಂತ ಅನ್ಕೊಂಡಿದ್ದೆ. ಅಯ್ಯೋ, ಅವಳು ಹೇಳ್ತಾ ಇರೋದು ಸುಳ್ಳು ಕಣಿ. ನಮ್ ರಾಣಿ ಎಲ್ಲ ಬರ್ದಿದ್ವ ಪತ್ರನ, ಅದ್ ಯಾರು ಬರ್ದಿದ್ರೋ ಏನೋ ಗೊತ್ತಿಲ್ಲ. ಹಾ, ನಮ್ ರಾಣಿ ಮೇಲೆ ಇಲ್ದೇ ಇರೋದ್ ಆರೋಪನ ತಂದ್ ಹಾಕಿದ್ಲು ಅಷ್ಟೇನೆ. ಹಾ, ಸತ್ಯ ಯಾವ್ದು ಸುಳ್ಳು ಯಾವ್ದು ಅಂತನ ನಿಮ್ಮ ಮಾವ ಯೋಚನೆ ಮಾಡ್ದಲೆ ರಾಣಿನೇ ಬರ್ದಿರೋದು ಅಂತ ಅವಳು ಹೇಳಿದ್ ಮಾತು ಕೇಳ್ಕೊಂಡು ನನ್ ಶ್ರೀದೇವಿ ಒಳ್ಳೆಯವಳು, ನನ್ನ ಸೊಸೆ ಒಳ್ಳೆಯವಳು ಅಂತ ಹೇಳಿ ರಾಣಿ ಮೇಲೇನೆ ಗೂಬೆ ಕೂರಿಸ್ಬಿಟ್ಟು ರಾಣಿ ತವ್ರ ಮನೆಯಿಂದ ಆಚೆಗೆ ಹಾಕಿರೋದು. ಆದ್ರೆ ಆ ಪತ್ರ ಬರ್ದಿದ್ದು ರಾಣಿ ಅಲ್ಲ, ಯಾರು ಬರ್ದಿದ್ರೋ ಏನೋ ಗೊತ್ತಿಲ್ಲ. ಏನ್ ಇವಳೇ ಬರ್ಸಿ ರಾಣಿ ಮೇಲೆ ಹಾಕಿದ್ಲೋ ಏನೋ, ಹಾ ಅದು ಗೊತ್ತಾಗ್ಲಿಲ್ಲ. ಹಾ, ನೀನ್ ಅವಳ ಮಾತು ನಂಬಕ್ ಹೋಗ್ಬೇಡ ಹೇಳಿರ್ತೀನಿ. ನಿನ್ನೂ ಹಿಂಗೇನೆ ಮನೆಯಿಂದ ಆಚೆಗೆ ಹಾಕ್ಬಿಡ್ತಾಳೆ. ಹಾ, ಗೊತ್ತಾಯ್ತಾ? ನೀನೊಂದಿಟ್ಟು ಘಾಟಿಯಾಗಿರ್ಬೇಕು, ಅವಳ ಮಾತೆಲ್ಲ ನಂಬಕ್ ಹೋಗ್ಬೇಡ. ಅವಳು ಮಳ್ಳಿ ಮಳ್ಳಿ ಅಂತವಳು, ಅದೇನೋ ಹೇಳ್ತಾರಲ್ಲ ಗಾದೆನ, ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂತಾನ. ಆ ತರದ ಇವಳು ಇವಳು. ಹಾ, ಮುದೇವಿ, ನಂಬಕ್ ಹೋಗ್ಬೇಡ. ಏನೋ ಅತ್ತೆ, ನೀವು ನೋಡಿದ್ರೆ ಈ ತರ ಹೇಳ್ತೀರಾ, ಅವಕ್ಕ ನೋಡಿದ್ರೆ ಹಂಗೆ ಹೇಳಿದ್ರು. ಅಯ್ಯೋ, ಯಾರನ್ನು ನಂಬೋದು ಯಾರನ್ನು ಬಿಡೋದು ಒಂದು ಗೊತ್ತಾಗ್ತಾ ಇಲ್ಲ. ನಾನು ಹೋಗಿ ನೆಲ ಒರೆಸ್ಬೇಕು, ಒರೆಸ್ಕೊಂಬತ್ತೀನಿ, ನೀವು ಕುತ್ಕೊಂಡಿರಿ.
ಸೊ ಇದೊಂದು ಮೂದೇವಿ ಆಯ್ತಪ್ಪ ಈಗ. ಇವಳು ಏನೋ ಅಂದ್ಕೊಂಡಿದ್ದೆ, ಹಿಂಗೆ ಬದಲಾಗ್ತಾಳೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಏನು ಮಾಡಲಿ ಈಗ? ಹ್ಞೂ ಇವಳು ನಂಬ್ಸಕ್ಕೆ ಏನಾನ ಒಂದು ಮಾಡಲೇಬೇಕು. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.